ನಮಸ್ತೆ. ಇದು ಬೋಗನ್ವಿಲ್ಲ, ಪತಂಗ, ಹೀಗೆ ಹಲವು ಹೆಸರುಗಳಿಂದ ಇದನ್ನು ಕರೀತಾರೆ. ಅಂದರೆ ಚಿಟ್ಟಿ ಆಕಾರದಲ್ಲಿರೋದ್ರಿಂದ ಪತಂಗ ಅಂತಾರೆ, ಪೇಪರ್ ಹೂವು ಅಂತ ಕೂಡ ಕರೀತಾರೆ. ಇದನ್ನು ಮಾರ್ಗ ಮಧ್ಯದಲ್ಲಿ, ಕಾಂಪೌಂಡ್ಗೆ ಪಕ್ಕದಲ್ಲಿ ಗಿಡಗಳನ್ನು ಆಶ್ರಯಿಸಿ ಹಬ್ಬಿ ಬೆಳೆಯೋ ಸಂದರ್ಭದಲ್ಲಿ ಇದನ್ನು ನೆಡ್ತಾರೆ. ಇದು ಈ ಬೇಸಿಗೆ ಸಂದರ್ಭದಲ್ಲಿ ಗಿಡಗಳೆಲ್ಲ ಎಲೆಯನ್ನು ಉದುರಿಸಿರೋ ಸಂದರ್ಭ, ಜಾನ್ವರಿ ಫೆಬ್ರವರಿ ಈ ಸಂದರ್ಭದಲ್ಲಿ ಆ ಗಿಡಕ್ಕೊಂದೊಳ್ಳೆಯ ಶೋಭೆಯನ್ನು ಈ ಮರ ಆ ಗಿಡವನ್ನು ಆಶ್ರಯಿಸಿ ಕೊಟ್ಟಿರೋದನ್ನು ನೋಡಿ. ಎಷ್ಟು ಚಂದದ ಮರಗಳು ಇವನ್ನ ನಮ್ಮ ಮೈಸೂರಿನ ಝೂ ಇಂದ ಹಿಂದೆ ಬರುತ್ತೆ. ಆ ಕಡೆ ಹೆಚ್ಚು ಕಾರಂಜಿಕೆರೆ ನಿಯರೆಸ್ಟಲ್ಲಿ ಈ ಥರದ್ದೆಲ್ಲ ನೋಡ್ಬೋದು. ರಾಣಿ ಪುಷ್ಪ ಬಿಳಿ ಮತ್ತು ಪಿಂಕು ಇವೆರಡೂ ಕೂಡ ಒಂದು ಕಾಂಬಿನೇಷನಲ್ಲಿ ಈ ಸಮ್ಮರಲ್ಲೆಲ್ಲ ತಂತಾನೇ ಒಣಗೋಗಿರುತ್ತೆ. ಮತ್ತು ಅದರ ಬೇರು ಉಳಿಸ್ಕೊಂಡಿದ್ದು ಮಳೆಗಾಲದಲ್ಲಿ ಮತ್ತೆ ಚಿಗುರಿ ಅಲ್ಲೊಂದು ಹೊಸತನವನ್ನು ಕೊಡುತ್ತೆ. ಇದು ಅಂಗಳದಲ್ಲಿ ಜಾನ್ವರಿನಲ್ಲಿ ನಮ್ಮದು ರೋಡ್ ಕನ್ಸ್ಟ್ರಕ್ಷನ್ ಆಗ್ತಿತ್ತು. ಸಾಕಷ್ಟು ಗಿಡಗಳನ್ನು ಕತ್ತರಿಸ್ಲಿಕ್ಕೆ ಆಗಬೇಕಾಯಿತು. ಆ ಸಂದರ್ಭದಲ್ಲಿ ಯಾವುದೇ ಗಿಡಗಳು ಬೆಳವಣಿಗೆ ಹಂತವನ್ನು ದಾಟೋಲ್ಲ, ಕತ್ತರಿಸಿದ ಗಿಡಗಳು ಚಿಗುರೋಲ್ಲ. ಆ ಸಂದರ್ಭದಲ್ಲಿ ನಾನು ಒಂದು ಹತ್ತಾರು ಈ ಗುಲಾಬಿಯ ಕಡ್ಡಿಗಳನ್ನು ಹಾಕಿದೆ. ಅದರಲ್ಲಿ ಇದೊಂದು ಗಿಡ ಉಳ್ಕೊಂಡು ನನಗೆ ಹೂವನ್ನು ಕೊಟ್ಟಿದೆ. ಒಂದು ಮೊದಲ ಹೂವು ಇದು. ತುಂಬ ಖುಷಿಯಾಯಿತು. ಇದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಬಯಸಿದೆ. ಇದು ರಾಣಿ ಪುಷ್ಪ ಅಂದರೆ ತುಂಬ ಒಂದು ಆರು ತಿಂಗಳಾಯಿತು ಅನಿಸುತ್ತೆ. ಇದ್ರ ಚಿಗುರ್ತಾನೇ ಇತ್ತು. ನಾನು ಅಂಗಳದಲ್ಲಿ ತಂದಿರಿಸಿದ್ದು. ಇದನ್ನು ಗುಲಾಬಿ ಬಣ್ಣದ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಅಂದರೆ ಅದು ಮೊದಲು ಬಿಳಿ ಇರುತ್ತೆ, ಆಮೇಲೆ ಗುಲಾಬಿಗೆ ಪರಿವರ್ತನೆ ಆಗುತ್ತೆ ಅಂತ ಕಾಯ್ತಾನೇ ಇದ್ದೆ. ಇದು ಪರಿವರ್ತನೆ ಆಗಲಿಲ್ಲ. ಆಮೇಲೆ ಅಂದ್ಕೊಂಡೆ ಇದು ಬಿಳಿ ರಾಣಿ ಪುಷ್ಪ ಅನ್ನಿಸ್ತು. ಆದರೂ ಅಂಗಳದಲ್ಲಿ ಹೂ ಬಿಡ್ತಲ್ಲ, ಅದು ನೋಡೋದೇ ಒಂದು ಖುಷಿ. ಈಗ ಎರಡು ಗೊಂಚಲು ಬಿಟ್ಟಿದೆ. ಹೆಚ್ಚು ಗೊಂಚಲು ಬಿಟ್ಟರೆ ಇದನ್ನು ಕಿರೀಟವಾಗಿ ಕೂಡ ಬಳಸ್ಬೋದು ಮತ್ತು ಪುಷ್ಪಾಲಂಕಾರಕ್ಕೆ ಬಳಸ್ಬೋದು. ನಿಜಕ್ಕೂ ನನಗಂತೂ ಒಂದು ಹೂವನ್ನು ತಂದು ಅದು ಗಿಡವನ್ನು ಹಾಕಿದಾಗ ಅದು ಹೂ ಬಿಟ್ಟಾಗ ನೋಡೋದೇ ಒಂದು ಖುಷಿ. ನೋಡಿ ಎಷ್ಟು ಚಂದದ ಹಬ್ಬು ಬಳ್ಳಿ ಉಪಾಧಿಯಲ್ಲಿ ಹರಳಿದೆ. ಮತ್ತು ಇದನ್ನು ಒಂದು ಕೈ ತೋಟದ ಹಂಚಿನಲ್ಲಿ ಹಾಕಿದರೆ ಅಲ್ಲೊಂದು ಸುಂದರವಾದ ಒಂದು ಕಳೆಯನ್ನು ನ್ಯಾಚುರಲ್ ಆಗಿ ಕೊಡುತ್ತೆ. ತುಂಬ ಖುಷಿಪಟ್ಟು ಈ ಗಿಡವನ್ನು ನೆಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅನಿಸುತ್ತೆ. ಆದರೆ ಇದನ್ನು ನಾನು ಖಾಲಿ ಜಾಗದಲ್ಲಿ ಹಾಕಿದ್ದೀನಿ. ಯಾವತ್ತು ಆ ಖಾಲಿ ಜಾಗವನ್ನು ನಾವು ವೆಕೇಟ್ ಮಾಡಿಕೊಡ್ಬೇಕಾಗುತ್ತೆ ಅಂತ ಗೊತ್ತಿಲ್ಲ. ಮನೆ ಕಟ್ಟೋ ಕೆಲಸ ಸ್ಟಾರ್ಟ್ ಆದ ತಕ್ಷಣ ಈ ಗಿಡಗಳಿಗೆಲ್ಲ ಕತ್ತರಿ ಬೀಳುತ್ತೆ. ಅಷ್ಟರೊಳಗೆ ಇದನ್ನು ಜೋಪಾನ ಮಾಡ್ಕೊಬೇಕು ಅನ್ನೋ ಆಸೆ ಕೂಡ ಇದೆ. ಇದು ಚಿತ್ರಮೂಲ ನೋಡಿ ಎಷ್ಟು ಚೆಂದ ಇದೆ. ಇದರಿಂದ ಕೂಡ ಅಲಂಕಾರ ಮಾಡೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ, ಪಕ್ಕದಲ್ಲಿದೆ. ಹಾಗಾಗಿ ಇದನ್ನೊಂದು ಪುಟ್ಟದಾಗಿ ನಿಮ್ಗೆ ತೋರಿಸ್ದೆ. ಮತ್ತು ಸಾಕಷ್ಟು ಹೂಗಳಿತ್ತು. ನಾನು ರಾಮನವಮಿಗೆ ಅಂತ ಸಾಕಷ್ಟು ದೇವಾಲಯಕ್ಕೆ ಅಂತ ತಂದು ಇಟ್ಕೊಂಡಿದ್ದು ಹೂವನ್ನು ದೇವಾಲಯಕ್ಕೆ ಹೋಗ್ಲಿಕ್ಕಾಗಲಿಲ್ಲ. ಈ ತುಂಬೆ ಹೂವು ಮತ್ತು ಶಂಖಪುಷ್ಪ, ಅಂದರೆ ಶಂಖಪುಷ್ಪಗೆ ಒಂದಷ್ಟು ಆರೈಕೆ, ಮತ್ತು ಈಗ ಹಿಂದೆ ಒಂದೆರಡು ದಿನದಿಂದ ಮಳೆ ಬಂದ್ರಿಂದ ಅದರ ಗಾತ್ರ ಆಕಾರ ಎಲ್ಲವೂ ವಿಭಿನ್ನವಾಗಿತ್ತು. ತುಂಬ ಖುಷಿಯಾಯಿತು. ನಾನು ಒಂದಷ್ಟನ್ನು ಉರುಳಿ ಅಲಂಕಾರ ಮಾಡಿಸಿದೆ. ಆಮೇಲೆ ಪುಷ್ಪಾಲಂಕಾರ ಕೂಡ ಮಾಡೋಣ ಅಂಥೇಳಿ ಸೇವಂತಿ ಎಲ್ಲ ಇತ್ತು, ಹಾಗಾಗಿ ಅದನ್ನು ಮಾಡಿದ್ದೆ. ಮತ್ತು ನನ್ನ ಹತ್ರ ಗೆಡ್ಡೆ ಕೋಸುಗಳಿತ್ತು, ಅಂದರೆ ಅದು ಒಂದೆರಡು ದಿನಕ್ಕೆ ಹಾಳಾಗ್ಬಿಡುತ್ತೆ. ಹಾಗಾಗಿ ಅದನ್ನು ಕತ್ತರಿಸಿ ಸಾವಯವ ಕಾಂಪೋಸ್ಟ್ ಮಾಡಲಿಕ್ಕೆ ಅದನ್ನು ಬಳಸ್ಕೊಂಡೆ. ಅಂದರೆ ನಾನು ತರಕಾರಿಯನ್ನು ಎಲ್ಲವನ್ನು ಬಳಸ್ಕೋತೀನಿ ಅಂತಲ್ಲ, ವೇಸ್ಟ್ ಆದದನ್ನೆಲ್ಲ ಕಾಂಪೋಸ್ಟ್ಗೆ ಹೋಗ್ತಿರುತ್ತೆ. ಹಣ್ಣಾಗಲಿ ಏನೇ ಆಗಲಿ ವೇಸ್ಟು ಅಂತ ಅಂದ್ಕೊಳ್ಳೋದಿಲ್ಲ, ಎಲ್ಲವೂ ಕಾಂಪೋಸ್ಟ್ಗೆ ಹೋಗುತ್ತೆ. ಅದು ವೇಸ್ಟ್ ಅಂತ ನನಗನ್ಸೋದೇ ಇಲ್ಲ. ಬೇರೆ ಯಾವುದೋ ನಿರೀಕ್ಷೆಯಲ್ಲಿ ಅದನ್ನು ಗಿಡಗಳಿಗೆ ನಾನು ಕೊಡ್ತೀನಿ ಅನ್ನೋ ತೃಪ್ತಿ ಇರೋದರಿಂದ ಯಾವುದನ್ನು ವೇಸ್ಟ್ ಮಾಡದೆ ಇದನ್ನು ಕತ್ತರಿಸಿ ಬಕೆಟ್ಗೆ ಒಂದಷ್ಟು ಮಣ್ಣು ಮತ್ತು ಬಾಳೆ ಎಲೆಗಳನ್ನೆಲ್ಲ ಹಾಕಿ ಎಲ್ಲ ಕತ್ತರಿಸಿದ ಗೆಡ್ಡೆಕೋಸುಗಳನ್ನೆಲ್ಲ ಹಾಕ್ತೆ. ಅಂದರೆ ಇದು ಒಂದು ದಿನಕ್ಕೆ ಹಾಳಾಗೋಗ್ಬಿಡುತ್ತೆ. ನಾವು ಅಷ್ಟರೊಳಗೆ ಜಾಗೃತವಾಗಿ ಬಳಸ್ಕೋಬೇಕು, ಇಲ್ಲಾಂದರೆ ಹಾಳಾಗುತ್ತೆ. ಆದರೆ ಹಾಳಾದ್ರೂ ಅದೆಲ್ಲೋ ಒಂದು ಕಡೆ ಉಪಯೋಗಕ್ಕೆ ಬರುತ್ತೆ ಅನ್ನೋ ನಂಬಿಕೆ ಮೇಲೆ ಉಳಿಸ್ಕೋತೀನಿ. ಇದಾಗಿತ್ತು ಇಂದಿನ ವಿಶೇಷ.